ಹೊಲಕ್ಕೆ ದಾರಿ ಕಾಣದ ರೈತರು ಕಂಗಾಲು, ಯಾವುದಯ್ಯ ದಾರಿ? ಹೌದು, ರೈತರ ಜಮೀನುಗಳಿಗೆ ತೆರಳಲು ಸಮರ್ಪಕ ದಾರಿ ಇಲ್ಲದೆ ಇರೋದ್ರಿಂದ ರೈತರು ದಾರಿ ಬಿಡಿಸಿಕೊಡುವಂತೆ ಕಂದಾಯ ಇಲಾಖೆಗೆ ಅಲೆದಾಡಿದ್ರು ದಾರಿ ಭಾಗ್ಯವಂತ ಅಂತಾಗಿದೆ. ಎಸ್, ಚಳ್ಳಕೆರೆ ತಾಲೂಕಿನ ರೆಡ್ಡಿಹಳ್ಳಿ ಗ್ರಾಮದ ಎಂ ಶಶಿಕಲಾ ಅವರ ಹೆಸರಿನಲ್ಲಿ ರಿಜಿಸ್ಟರ್ ಸಂಖ್ಯೆ ಒಂಬತ್ತು ತೊಂಬತ್ತೆಂಟರಲ್ಲಿ ಹನ್ನೆರಡು ಎಕರೆ ಜಮೀನು ಹಾಗೂ ಎಸ್ಸಿ ಎಸ್ಟಿ ಸಮುದಾಯಗಳಿಗೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ರಿಜಿಸ್ಟರ್ ಸಂಖ್ಯೆ ನೂರ ಹನ್ನೆರಡರಲ್ಲಿ ಇಪ್ಪತ್ತು ಎಕರೆ ಭೂಮಿಯನ್ನ ಭೂ ಒಡೆತನದ ಯೋಜನೆಯಲ್ಲಿ ಸರ್ಕಾರ ನೀಡಿದ ಭೂಮಿಗೆ ಹೋಗಲು ಸುಮಾರು ಅರವತ್ಮೂರು ವರ್ಷಗಳಿಂದ ರೂಢಿಗತ ದಾರಿಯಲ್ಲಿ ಗಾಡಿ, ಟ್ರ್ಯಾಕ್ಟರ್ ಮೂಲಕ ರೈತರು ಕೃಷಿ ಚಟುವಟಿಕೆಯನ್ನು ಮಾಡಿಕೊಂಡು ಜೀವನ ನಡೆಸುತ್ತಿದ್ದರು. ಈಗ ಬೇರೆಯವರ ರಿಜಿಸ್ಟರ್ ಸಂಖ್ಯೆ ತೊಂಬತ್ತೈದು ಬಾರ್ ಆರರ ಜಮೀನು ಖರೀದಿ ಮಾಡಿಕೊಂಡು ಪೂರ್ವಜರ ಕಾಲದಿಂದಲೂ ಓಡಾಡಿಕೊಂಡು ಬಂದಿದ್ದ ರೂಢಿಗತ ದಾರಿಗೆ ತಂತಿ ಬೇಲಿ ಹಾಕಿ ಮಾಡಿದ್ದಾರೆ. ಬಂದ್ ಮಾಡಲಾಗಿದ್ದು, ಎಂ ಶಶಿಕಲಾ ಹಾಗೂ ಎಸ್ಸಿ ಎಸ್ಟಿ ಸಮುದಾಯಗಳ ಜಮೀನಿಗೆ ಹೋಗಲು ದಾರಿ ಇಲ್ಲದೆ ಫಲವತ್ತಾದ ಭೂಮಿ ಇದ್ದರೂ ಬಿತ್ತನೆ ಮಾಡದೆ ಪಾಳು ಬೀಳುವಂತಾಗಿದ್ದು, ಈ ದಾರಿ ಬಿಡಿಸಿಕೊಡಿ ಎಂದು ಜನಸ್ಪಂದನ ಸಭೆ ಹಾಗೂ ತಾಲೂಕು ಕಚೇರಿ, ಜಿಲ್ಲಾಧಿಕಾರಿಗಳ ಕಚೇರಿಗೆ ಮನವಿ ನೀಡಿದರೂ ಸಹ ದಾರಿ ಸಮಸ್ಯೆಗೆ ಪರಿಹಾರ ಮಾತ್ರ ಸಿಕ್ಕಿಲ್ಲ. ತಮ್ಮ ಜಮೀನುಗಳಿಗೆ ಹೋಗಲು ಸಮರ್ಪಕವಾದ ವಹಿವಾಟು ದಾರಿ ಇರದೇ ಇರುವುದರಿಂದ ಸಾಕಷ್ಟು ಸಂಖ್ಯೆಯ ರೈತರು ಸ್ವಂತ ಜಮೀನಿದ್ದರೂ ಕೃಷಿ ಚಟುವಟಿಕೆಯಲ್ಲಿ ಉತ್ಸುಕತೆ ತೋರ್ತಿಲ್ಲ. ದಾರಿ ವಿಷಯವಾಗಿ ರೈತರ ಮಧ್ಯೆ ದ್ವೇಷದ ವಾತಾವರಣ ಉಂಟಾಗಿ ಒಡೆದಾಟ ಬಡದಾಟಗಳು ನಡೆಯುತ್ತಿವೆ. ಸರ್ಕಾರ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ರೈತರು ಎದುರಿಸುತ್ತಿರುವ ದಾರಿ ಸಮಸ್ಯೆ ಇತ್ಯರ್ಥಪಡಿಸಬೇಕು. ರೈತರ ಜಮೀನಿಗೆ ತೆರಳುವ ದಾರಿಗೆ ಅನ್ಯ ಭೂಮಾಲೀಕರು ಇನ್ನು ಮುಂದೆ ಅಡ್ಡಿಪಡಿಸುವಂತಿಲ್ಲ. ರಾಜ್ಯ ಸರ್ಕಾರ ಹೊಸ ಸುತ್ತೋಲೆಯನ್ನ ಹೊರಡಿಸಿದೆ. ಆದರೂ ಸಹ ಸರ್ಕಾರದ ಆದೇಶಕ್ಕೂ ಕಿಮ್ಮತ್ತು ನೀಡದ ಕೆಲವರು ಮುಚ್ಚಿರುವ ರೂಢಿಗತ ದಾರಿಯನ್ನ ಬಿಡ್ತಿಲ್ಲ. ಸರ್ಕಾರ ಆದೇಶಕ್ಕೂ ಕವಡೆ ಕಾಸಿನ ಕಿಮ್ಮತ್ತಿಲ್ಲದಂತಾಗಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಪೂರ್ವಜರ ಕಾಲದಿಂದ ಮುಚ್ಚಿರುವ ರೂಢಿಗತ ದಾರಿಯನ್ನ ತೆರವುಗೊಳಿಸುವರೆ ಕಾದ್ ನೋಡಬೇಕು. Mounesh Achar, N K S T four news bureau, Challakere.